Audio Jungle.
ನನಗೆ ಭಾಳ ನನ್ನ ಕ್ಲಾಸ್ಮೇಟು, ನನ್ನ ಭಾಳ ಆತ್ಮೀಯ ಮಿತ್ರವ ಕುರಿ ರಾಜು ಅಂಥೇಳಿ. ಅವರು MLA ಇದ್ದಾಗ ಅವನ ಮನೆ ಒಳಗಡೆ ಗಾಂಜಾ ಇಡಿಸಿ ಆ ಗಾಂಜಾ ಕೇಸ್ ಹಾಕುವಂಥ ಒಂದು ಪ್ರಕರಣ ಆಯಿತು. ಅವನ ಮ್ಯಾಗ ಗಾಂಜಾ ಕೇಸೂ ಆಯಿತು, ಅವನ ಮನ್ಯಾಗ ಗಾಂಜಾನೂ ಸಿಕ್ತು. ಆದರೆ ಇಡೀ ಹಾರುಗೇರಿ ಪುರಸಭೆ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಜನರ ಅಟ್ಟ ಅಲ್ಲ, ಇಡೀ ಕುಡಚಿ ಮತ್ತು ಕ್ಷೇತ್ರದಾಗ, ಯಾಕಂದ್ರೆ ಅವ್ರು ಸಾಮಾಜಿಕವಾಗಿ ಭಾಳ ರಾಜು ಕುರಿ ಅವರು ಆ್ಯಕ್ಟಿವ್ ಇದ್ದವ್ರು. ಅವರು ಏನು ದಂಧೆಗೆ ಮಾಡ್ತಾರೋ ಏನು ದಂಧೆಗಿಲ್ಲ ಅಂತ ಅನ್ನೋದು ಇಡೀ ನಮ್ಮ ಮತಕ್ಷೇತ್ರಕ್ಕೆ ಗೊತ್ತಿದ್ದಾಗ ಆ ಗಾಂಜಾ ಕೇಸ ಹಾಕುವಂಥದ್ದು ಏನು ಅವ್ನು ಮಾಡಿದಲ್ಲ, ಅವು ಇಡೀ ಜನರಿಗೆ ಗೊತ್ತಾಯ್ತು. ಇವು ಇಂಥ ಈ ವಸ್ಟ್ ಅದ, ನೀವು ಈ ಮನುಷ್ಯ ಮೆಂಟಲಿ ಇಟ್ಟು ವಸ್ಟ್ ಅದಾನಂತಂದರೆ ಒಬ್ಬನ ಮ್ಯಾಗ ಒಬ್ಬ ಅವ ಪಾಪ ಗಾಂಜಾ ಕೇಸ್ ಹಾಕೊಂಡು ಅವನ ಪರಿಸ್ಥಿತಿ ಇವತ್ತು ಹೆಂಗಾಗೈತೆ ಅಂದ್ರೆ ಮಾನಸಿಕ ಅಸ್ವಸ್ಥ ಆಗಿಬಿಟ್ಟ ನಾವು. ಇವತ್ತು ಮನೆ ಹೊರಗೆ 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 ಬರಂಗಿಲ್ಲ, ಪಾಪ ಪರಿಸ್ಥಿತಿ ಅವ್ನು ಕೆಟ್ಟು ಹೋಗ್ಬಿಟ್ಟೈತಿ ಅಂಥ ಪ್ರಕಾರ.
ಮಾಡ್ತೀರಾ? ಈಗ PSI ಲಂಚ ಸ್ವೀಕಾರ ಮಾಡ್ತಾ ಇದ್ದಾರೆ, ಅದರಲ್ಲಿ ನಿಮಗೂ ಪಾಲಿದೆ ಅಂತ ಹೇಳ್ತಿದ್ದಾರೆ ಸರ್ ಮಾಜಿ ಶಾಸಕರು.
ಓಕೆ, ಇವತ್ತಿನ ಪ್ರೊಟೆಸ್ಟ್ ಒಳಗೆ ಹೇಳಿದ್ರ, ಪ್ರಥಮವಾಗಿ ಇವತ್ತು ನನಗೂ ನಿನ್ನೆ ಗೊತ್ತಾಯಿತು, ಪಿ ರಾಜು ಅವ್ರು ಏನೋ ಒಂದು ಏನೋ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕಬೇಕು ಅಂಥೇಳಿ ತಮ್ಮ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ ಅಂಥೇಳಿ ನಿನ್ನೆ ನಾನು ವಿಡಿಯೋ ನೋಡಿದೆ. ಅದನ್ನು ಆಮೇಲೆ ಮಾತಾಡ್ತೀನಿ. ಈಗ ತಾವು ಏನು ಕೇಳಿದ್ರಲ್ಲ, ಈ ಪೊಲೀಸ್ ಸ್ಟೇಷನ್ನಿಂದ ಪೊಲೀಸರು ಅಥವಾ ಇನ್ಸ್ಪೆಕ್ಟರ್ಗಳು ಲಂಚ ತೊಗೊಳ್ತಾರೋ, ಆ ಲಂಚದಾಗ ನನಗೆ ಪಾಲೈತೆ ಅಂಥೇಳಿ ಏನೋ ಒಂದು ಆರೋಪ ಮಾಡಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ. ನಾನು ಅಗದಿ ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ತು ಕಳೆದ ಒಂದು 2023ನೇ ವರ್ಷದ ಚುನಾವಣೆ, ಆ ಒಂದು ಚುನಾವಣೆಯಾಗ ಈ ಕ್ಷೇತ್ರದ ಕುಡಚಿ ಮತದಾರ, ಈ ಕ್ಷೇತ್ರದ ಜನ ಸ್ಪಷ್ಟವಾಗಿ 25,500 ಓಟ್ಲೆ ಅವನು ಸೋಲಿಸಿದ್ದಾರೆ. ಯಾಕೆ ಸೋಲಿಸಿದ್ರು? ಇದೇ ಆರೋಪಗಳು, ಇಂಥ ಆರೋಪಗಳು ಇರೋದ್ರಿಂದ ಅವನನ್ನು ಸೋಲಿಸಿರು. ಈಗ ನನಗೆ ಅವಕಾಶ ಕೊಟ್ಟಾರ. ನಾನು ಅದನ್ನು ಮಾಡ್ತೀನೋ ಬಿಡ್ತೀನೋ ಅಂತ ಅನ್ನೋದು ಗೊತ್ತಾಗಬೇಕಂದ್ರೆ ಯಾವಾಗ ಗೊತ್ತಾಗಬೇಕು? 2028ರೊಳಗೆ ಗೊತ್ತಾಗಬೇಕು. ಯಾಕಂದ್ರೆ ಜನ ನನ್ನ ಹಂಗೆ ತಿರಸ್ಕಾರ ಮಾಡಿದಾಗ ಮಾತ್ರ ತಮಗೆ ಗೊತ್ತಾಗತ್ತೆ. ಯಾವ ಒಬ್ಬ MLA ಹಾದಿ ಮ್ಯಾಗ ಬೀದಿ ಮ್ಯಾಗ ಮಾತಾಡ್ತಾನೆ, PSIಗಳಿಂದ ಲಂಚ ತೊಗೊಳ್ತಾನೆ, ಸಬ್ ಇನ್ಸ್ಪೆಕ್ಟ್ರ ಇನ್ಸ್ಪೆಕ್ಟ್ರ ಇವ್ರ ಕಡೆ ಲಂಚ ತೊಗೊಳ್ತಾನೆ ಅಂತ ಅನ್ನೋದು ಆರೋಪ ಏನೈತಲ್ಲ, ಅದಕ್ಕೆ ಭಾಳ ಸುಳ್ಳು ಆರೋಪ ಮಾಡ್ಯಾರ ಅವ್ರು. ಯಾಕಂತಂದ್ರೆ ಇವತ್ತು ತಾವು ನೋಡ್ತಾ ಇದ್ದೀರಿ, ಇವತ್ತು ಆ ವ್ಯಕ್ತಿಗೆ ಒಂದು ಪ್ರೊಟೆಸ್ಟ್ ಮಾಡ್ಬೇಕಂತಂದ್ರೆ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ಬೇಕಂತ ಹೇಳಿ ಇಡೀ ಕ್ಷೇತ್ರಕ್ಕೆ ಕರೆ ಕೊಟ್ಟಾಗ ಇವತ್ತು ಒಂದು 100 ಜನ ಸಿಕ್ಕಿಲ್ಲ ಅವನಿಗೆ. ಅದ್ರೊಳಗೆ ಒಂದು 50 ಜನ ನನಗೆ ಮಾಹಿತಿ ಇದ್ದಿದ್ದು ಮಾಹಿತಿ ಒಂದು 100-200 ರೂಪಾಯಿ ಕೊಟ್ಟೆ, 12 ಗಂಟೆ ಮಟ್ಟ ನೋಡ್ಯಾರ. ಅದ್ರ ನಂತರ ಯಾರೋ ಒಂದು ನಮ್ಮ ಇತರ ಸಮಾಜದ 200-200 ರೂಪಾಯಿ ಕೊಟ್ಟು ಹೆಣ್ಮಕ್ಳು ತೊಗೊಂಡು ಬಂದಾರ ಒಂದು 50 ಜನ ಅಂಥೇಳಿ ನನಗೆ ಕೇಳಕ್ಕೆ ಸಿಕ್ಕಿದ್ದು ಮಾಹಿತಿ. ಅದಕ್ಕೆ ಏನು ಆರೋಪ ಮಾಡ್ಯಾರಲ್ಲ.